Hey guys, welcome to my YouTube channel. ನನಗಂತೂ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ನನ್ನ ಫ್ರೆಂಡ್ಸ್ ಬಂದರು ಮನೆಗೆ. ಯಾಕಂತ ನೋಡಿದರೆ ನನ್ನ ಬರ್ಡೇ ಇವತ್ತು. ಸೊ ಅವ್ರು ಕೇಕ್ ತಂದಿದ್ದಾರೆ. ಎಕ್ಸ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಗಂಡ, ನನ್ನ ಮದುವೆ ಆಗೋ ಹುಡುಗ, ಅವ್ರಿಗೆ ಹೇಳಿ ಸರ್ಪ್ರೈಸಿಂಗ್ ಗಿಫ್ಟ್ ಕೊಡಿಸಿದಾನ. ಪಾ, ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ. ನನ್ನ ಫ್ರೆಂಡ್ ಸುಧಾ, ಅದು ನನ್ನ ಅಮ್ಮ ಅವ್ರ ಫ್ರೆಂಡ್ ಇವರು, ನನ್ನ ಫ್ರೆಂಡ್ ಸುಧಾ ಅಂತ ಹೇಳಿ ಅವ್ರ ಫ್ರೆಂಡು ಮಾಡ್ತಿದ್ದೆ. ಹಾಗೆ ಕೇಕ್ ಕಟ್, ಸ್ಪ್ರೇ ಏ ಸ್ಪ್ರೇ ಹೊಡಿಬೇಡ, ಅದೇ ನೂಡಲ್ಸ್ ಸ್ಪ್ರೇ ಅಂತೆಪ್ಪ. ನೂಡಲ್ಸ್ ಸ್ಪ್ರೇ ಅದು ಫುಲ್ ಕೂದಲಕ್ಕೆಲ್ಲ ಅಂಟ್ಕೊಳಕತ್ಬಿಟ್ಟದ. ಮುದ್ದ ನೋಡುದು, ಎಷ್ಟು ಬಿಡಿಸಿದ್ರು ಬಿಡಕ್ಕೆ ತಯಾರಿಲ್ಲ. ನನಗಂತೂ ಸಾಕು ಸಾಕಾತು, ಬಿಡಿಸಿ ಬಿಡಿಸಿ ಒಂದೊಂದು ಎಳೆಗತೆ ಎಳೆಗತೆ ಬರ್ತಾ ಇದ್ದಾವು. ನಂಗಂತೂ ಸಾಕು ಸಾಕಾಯ್ತು ಬಿಡಿಸಿ ಬಿಡಿಸಿ. ಅದಿನ್ನು ನೊರೆ ನೊರೆ ಹಂಗೆ ಬರುತ್ತಲ್ಲ ಆ ಸ್ಪ್ರೇನೋ ಓಕೆ, ಬಟ್ ಇದು I can't. ಬೇಡ ಬೇಡ ಅಂದ್ರೂ ಸ್ಪ್ರೇ ಮಾಡ್ತಾನೆ ಇದ್ದಾಳೆ. ಬಲ್ಲ ನೋಡು, ಪೇಸ್ಟ್ರಿ ಕೇಕ್ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ. ನನ್ನ ಬೆಸ್ಟ್ ಫ್ರೆಂಡ್ ನೋಡಿ ಅವಳು ಇದ್ದಾಳಲ್ಲ, ಇದು ಅವ್ರ
ವಿಲಾಗ್ ಮಾಡ್ತೀನಿ ಯೂಟ್ಯೂಬ್ದಾಗ.
ವಿಲಾಗ್ ಹಾಕ್ತೀನಿ.
ಹಂಗಂದ್ರೆ ಚಂದಾಗ ಚಂದಾಗ ಬರ್ತದ.
ಅಡ್ಡ ಹಿಡಿಯ ಹುಚ್ಚ ಅಡ್ಡಿ.
ಅದು ಕೇಳ್ಬೇಕು ನೋಡದ, ಹೆಂಗ್ ಬೈಯಾತಾರ ಇವ್ರ ಅಂತ ಅನ್ಬೇಕು ಅವ್ರ.
ಆ ಅಲ್ಲಿ ಅಲ್ಲಿ ಇದೈತಲ್ಲ ಸಾದ್ಗೇಡಿ, ಇವ್ರು ಸಾದ್ಗೇಡಿ.
ನೀ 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 ಹುಚ್ಚ ಹೌದ.
ನೀನು ನೀನು ಸಟ್ಟ ಪಟ್ಟ ಸಟ್ಟ ಪಟ್ಟ ಹಿಡ್ಕೊ.
ಸ್ವಲ್ಪ ಆಮೇಲೆ ಎಡಿಟ್ ಮಾಡ, ಮುಖ ಚಂದ ಬಂದಿಲ್ಲ, ನಾ ಏನೂ ಹಚ್ಚಿಲ್ಲ.
ಹ್ಞೂ ಆಯ್ತು, ನಾನು ಅರ್ಧ ಕಾಣತ್ತೇನೆ.
ಹಾಕು ಫಸ್ಟ್, ನಾನ ನೋಡ್ಬೇಕು, ನಾನ ನೋಡ್ಬೇಕು ಫಸ್ಟ್ ಈಗ
ನಾನು
ಈಗ.
ಡಿಸ್ಕಷನ್ ಇವ್ರದ್ದು. ಅಪ್ಪ, ಫೈನಲಿ ಹೋದ್ರೆ ಎಲ್ಲರೂ. ಮಧ್ಯಾಹ್ನ ಮಾಡಿದ್ದು ಬರ್ಡೇ ಸೆಲೆಬ್ರೇಟ್, ತುಂಬ ಖುಷಿ ಆಯ್ತು. ರಿಯಲಿ ಸರ್ಪ್ರೈಸಿಂಗ್. ಇದು ನನ್ನ ಗಂಡ ಕೊಟ್ಟು ಕಳ್ಸಿದ್ದು ಸಾಡಿ, ಎಷ್ಟು ಖುಷಿ ಆಗತೈತಿ. ನನ್ನ ಗಂಡ ನನಗೋಸ್ಕರ ಅಂತ ಸಾಡಿ ಕೊಟ್ಟು ಕಳ್ಸಿದ್ದಾರೆ. Is really surprising this year because ನನಗೆ ಇಪ್ಪತ್ತೈದು ವರ್ಷ ತುಂಬಿತು. ಇಪ್ಪತ್ತೈದು ವರ್ಷ ಹುಡುಗಿ ನಾನು. ಬಾಯ್.